ಅಬಾ ಬಾ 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 ಬಾ.
ಉಪ್ಪಿನಕಾಯಿ ಬೇಕೇನ್ರಿ ದೋಸ್ತ? ಸಮಾಧಾನ. ಉಪ್ಪಿನಕಾಯಿ ಬೇಕೇನ್ರಿ? ಉಪ್ಪಿನಕಾಯಿ ಯಾರಿಗ್ ಬೇಕ್ರಿ ಉಪ್ಪಿನಕಾಯಿ? ಬರ್ರಿ ಮಾರಾಯ, ಬೆಳಗ್ಗೆಯಿಂದ ತಿರ್ಗಾಕತ್ತೀನಿ, ಯಾರು ವ್ಯಾಪಾರ ಮಾಡೋಲ್ರಲ್ಲ. ಬರ್ರಿ ಸ್ನಾಕ್ಸಿಗಾಕ ಬರ್ರಿ ಉಪ್ಪಿನಕಾಯಿ. ನೀವ್ ಯಾರ ತಗೋತೀರೇನಪ್ಪ? ಏನೋ ಮಾರಾಯ, ಹುರುಪ ಇಲ್ಲ. ನೀವು ತಗೋತೀರೇನಪ್ಪ? ಹಾ, ಉಪ್ಪಿನಕಾಯಿ ಅಂದ್ರು ಈ ಕಡೆ ಅಂತ ಬೇಕಂತ. ಅದ್ ಹೋಗ್ಲಿ, ಅಲ್ಲಿ ಹೋಗೋದ್ ಯಾಕ್ ಬೇಕು? ಇಲ್ಲೇ ಧಾರೆಗೆ ಯಾವ ನಿಂತನ ಕೇಳಿದ್ರಾಯ್ತ. ಉಪ್ಪಿನಕಾಯಿ ಬೇಕೇನ್ರಿ? ಉಪ್ಪಿನಕಾಯಿ.
ಆಹಾ, ಉಪ್ಪಿನಕಾಯಿ ಮಾರು ಹೆಣ್ಣ, ಏನು ನಿನಗಲ್ಲ ಕಡ್ದಂಗ ಅಕ್ಕೈತಿ ಸೇಮ್ ಸೇಬು ಹಣ್ಣ.
ಹೌದಾ ಹೌದಾ ಹೌದಾ, ಪಾಂಡ್ರ ಪಿಂಡ್ರ ನನ್ನ ಮಗನ. ಆ, ಆ, ರೀ ರೀ ರೀ, ಉಪ್ಪಿನಕಾಯಿ ರೀ, ಉಪ್ಪಿನಕಾಯಿ ಬೇಕೇನ್ರಿ ಅಣ್ಣಾರ?
ಹಗ್ಗೋ ನಿನ್ನ ಮಂಜಾಳ ಹೋಗ್ಲಿ. ಇಲ್ಲಿ ಎಲ್ಲ ವಾಯಿ ಗುಡ್ಯಾಗ ಓಕಳಿ ಕಂಬ ಏರಿಸಿ ತಳಗಿತ್ರ ದಪ್ಪನಂಗ ಒಗದಂಗ ಆತ್ ನೋಡ್ರಿ. ಏನ್ ಮಾಡುದು ಏನ್ ಬಿಡುದು? ಅಲ್ಲ, ಅಣ್ಣಾರ ಅಂತಂದ್ರೆ ನಿಮಗ ಬ್ಯಾರೆ ಶಬ್ದನ ಬರ್ಲಿಲ್ಲೇನ್ರಿ ತಾಯಿಯಾರ ಬಾಯಾಗ?
ನೀ ಏನ್ ಬಿಟ್ಟು ಮಾರಾಯ, ತಾಯಿನ ಅಂದಿಲ್ಲ. ಅದ್ ಹೋಗ್ಲಿ ಬಿಡ್ರಿ. ಯಾಕ ಅಣ್ಣಾರ್ ಅಂದಿದ್ದ ತಪ್ಪೈತೇನ್ರಿ?
ಅಣ್ಣಾರ ಅಂತ ಯಾರಿಗಂತಾರ ಗೊತ್ತೇನ?
ಎಂತವ್ರಿಗೆ ಅಂತಾರ ಸ್ವಲ್ಪ ಬಿಡಿಸಿ ಹೇಳ.
ಇಲ್ಲಿ ನಮ್ ಕೂತಾರಲ್ಲ ಮುಂದ್ ಪೇಟೆ ಮಾಸ್ತರ್, ಅವ್ರಿಗೆ ಅಣ್ಣಾರ ಅನ್ಬೇಕು. ಅಲ್ಲಿ ಮುಂಬಾಲ್ದವ್ರು ಟಪ್ಪಿಗೆ ಅವರು ಅದಾರಲ್ಲ, ಅವ್ರಿಗೆ ಅಣ್ಣಾರ ಅನ್ಬೇಕು. ಅದು ಅದು ಬಿಟ್ಟು ಕೇರಿ ನಮ್ಮಂತ ಹೆಂಗ್ ಹುಡುಗರಿಗೆ ಅಣ್ಣಾರ ಅಂದ್ರೆ ನಮ್ದು ಎಲ್ಲಿ ಹೋಗ್ತೈತೋ ಎಲ್ಲಿಲ್ಲೋ ಒಟ್ಟೆ ಒಂದು ಗೊತ್ತಾಗೋಲ್ದ.
ಆಯ್ತಳ, ಕ್ಯಾಶೋ ಮೊಸರು ಹೊಯ್ಕೊಂಡ್ ಹೋಗ ನೀನ್. ಅದ್ ಹೋಲ್ ಬಿಡ್ರಿ. ಆ ಮತ್ತ ನಿಮ್ಮಂತವ್ರಿಗೆ ಏನ್ ಅನ್ಬೇಕ?
ನಮ್ಮಂತ ಹೆಂಗ್ ಹುಡುಗರಿಗೆ ಮಾಮಾರ ಉಪ್ಪಿನಕಾಯಿ ಬೇಕೇನ್ರಿ ಆ ತಂದ ನೋಡ್ರಿ ಒಮ್ಮೆ.
ಹಾ.
ಅದು ನಿಮ್ಮ ಕಂಠಕ್ ಹತ್ತಿದ ನಾಲಿಗೆಗೆ ನೆಕ್ಕಿ ಕೆರಿಂದ ರುಚಿ ನೋಡ್ತೇವ್ ರುಚಿ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಸೀರೆಗಿನ ಸೂರ್ ಅಂತವನ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಅಲ್ಲ, ಪುಕ್ಷಟಿ ಬಿಟ್ರೆ ಯಾರದ ಬೇಡ್ಯಾರೇನು ಹುಡುಗ? ಎಲ್ಲಾರು ಬಂದ್ ಹಂಗ ನೆಕ್ಕಿ ಹೋಗ್ತಾರ. ರೊಕ್ಕ ಕೊಟ್ಟು ತಗೊಂಡು ಹೋಗೋರ್ ಯಾರು ಬರ್ತಾರ?
ರೊಕ್ಕದ ಯಾಕೆ ವಿಚಾರ ಮಾಡ್ತೀನಿ? ನಿಮ್ಮಂತ ಹುಡುಗ್ಯಾರ ಉಪ್ಪಿನಕಾಯಿ ಡಬ್ಬಿ ತಲಿ ಮ್ಯಾಗ ಹೊತ್ಕೊಂಡ್ ಕೇರಿಂದ ಚಲಕ್ ಪಲಕ್ ಚಲಕ್ ಪಲಕ್ ನಡ್ಕೋತ ಹೋಗಿ ಕೇರಿಂದ ಒಂದ್ ಸಲ ಒಪ್ಪರಿಗೆ ಅನ್ನಿಲ್ಲ ಹೊಡೆದ್ರಾಗ ಈಚ ಕಡೆ ಏನ್ ನಿಂತಾರಲ್ಲ ಸೈಡ್ನಾಗ ಅಣ್ಣಾರ, ಒಟ್ರು ನಿನ್ನ ಕೈಯಾಗ ಹತ್ತು ಇಪ್ಪತ್ತು ರೂಪಾಯಿ ತಕ್ಕಾರ ನೋಡ.
ಹಾ,
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಆ, ಐತಿ ಐತಿ, ತೋರಿಸ್ತೀನಿ. ಅದ್ ಹೋಗ್ಲಿ ಬಿಡ. ಅಂತೂ ಇಂತೂ ಕಾಲ ಹಿಂಗೈತಿ ಅಂದಂಗಾತ. ಅದ್ ಹೋಗ್ಲಿ ಬಿಡ್ರಿ. ನಿಮ್ ಸ್ವಲ್ಪ ಎಬ್ಬಿಸ್ತೀರೇನ?
ಏನ್ರ ಅದು ಎಬ್ಸುದು?
ಏ ಮಾರಾಯ, ಏನು ನಿನ್ನ ಹೆಸರು ಸ್ವಲ್ಪ ಎಬ್ಬಿಸಿ.